ಪ್ರಯಾಣಿಕರೇ ಗಮನಿಸಿ, ಮುಂದಿನ ನಿಲ್ದಾಣ ಬೆಂಗಳೂರು ಮಹಾನಗರ.
ಅಚ್ಚ ಕನ್ನಡದ ಸ್ವಚ್ಛ ಕನ್ನಡ ನುಡಿಯ ಅಪರ್ಣಾ ವಸ್ತಾರೆ ಕನ್ನಡ ಸ್ಯಾಂಡಲ್ವುಡ್ನಲ್ಲಿ ಇದೀಗ ಕಣ್ಮರೆಯಾಗಿದ್ದಾರೆ. ನೀವು ಸಾಧಾರಣವಾಗಿ ಮೆಟ್ರೋದಲ್ಲಿ ಮುಂದಿನ ನಿಲ್ದಾಣ ಬೆಂಗಳೂರು ಮಹಾನಗರ ಈ ಧ್ವನಿಯನ್ನು ಕೇಳಿಯೇ ಇರ್ತೀರಾ. ಈ ಧ್ವನಿ ಬೇರಾರದ್ದು ಅಲ್ಲ, ಅಪರ್ಣಾ ಅವರದ್ದೇ. ಇವರ ಕನ್ನಡ ಕೇಳುತ್ತಿದ್ದರೆ ಕೇಳುತ್ತಲೇ ಇರಬೇಕು ಅನ್ನಿಸುತ್ತದೆ. ಆ ಕನ್ನಡ ಭಾಷೆ ಸ್ವಚ್ಛ ಶೈಲಿ ಎಲ್ಲರ ಮನಸ್ಸಿಗೆ ಹಿಡಿಸಿತ್ತು. ಹಾಗೆ ಅಕ್ಷರಗಳಿಗೆ ತನ್ನದೇ ಆದ ಭಾಷಾ ಶೈಲಿಯ ಮೂಲಕ ಜೀವ ತುಂಬುವ ಸ್ವರ ಇವರ ಮಾಧುರ್ಯ ಕಂಠಕ್ಕಿತ್ತು. ಇದೀಗ ಈ ಕಂಠಕ್ಕೆ ವಿರಾಮ ಬಿದ್ದಿದೆ. ಅಂದರೆ ಖ್ಯಾತ ನಿರೂಪಕಿ ಅಪರ್ಣಾ ವಿಧಿವಶರಾಗಿದ್ದಾರೆ. ಅಪರ್ಣಾ ವಸ್ತಾರೆ ಅವರ ಲೈಫ್ ಜರ್ನಿ ನೋಡೋದಾದರೆ,
ನಾನು ಅಪರ್ಣಾ, ಕನ್ನಡದ ಒಂದು ಮಧ್ಯಮ ವರ್ಗದ ಕುಟುಂಬದಿಂದ ಬಂದವಳು. ಮನೆಯಲ್ಲಿ ವಾತಾವರಣ ಹಂಗಿದ್ದಿದ್ರಿಂದ ಎಲ್ಲೋ ಗೊತ್ತಿಲ್ಲದ ಹಾಗೆ ಸಾಹಿತ್ಯ, ಸಂಗೀತ, ಸಾಂಸ್ಕೃತಿಕ ಲೋಕ ಈ ಕಡೆ ಹೆಚ್ಚು ಆಕರ್ಷಣೆ ಬೆಳೀತು, ಆಸಕ್ತಿ ಬಂತು.
18ನೇ ವಯಸ್ಸಿಗೆ ಸಿನಿಮಾ ಕ್ಷೇತ್ರಕ್ಕೆ ಪಾದಾರ್ಪಣೆ ಮಾಡ್ತಾರೆ. ಅಪರ್ಣಾ ವಸ್ತಾರೆ ಹುಟ್ಟಿದ್ದು 1966 ಅಕ್ಟೋಬರ್, ಚಿಕ್ಕಮಗಳೂರು ಜಿಲ್ಲೆಯ ಕಡೂರಿನ ಪಂಚನಹಳ್ಳಿಯಲ್ಲಿ. ಅಪರ್ಣಾ ತಮ್ಮದೇ ಆದ ಕನ್ನಡ ಶೈಲಿ ಮೂಲಕ ಕನ್ನಡಕ್ಕೆ ಛಾಪು ಮೂಡಿಸಿದ ನಿರೂಪಕಿ.
ಖ್ಯಾತ ಗಾಯಕಿ ಮಂಜುಳಾ ಗುರುರಾಜ್ ಅವರ ಸಾಧನಾ ಸಂಗೀತ ಶಾಲೆಯ ಒಂದು ಸಮಾರಂಭ ನಿರೂಪಣೆಗೆ ನನ್ನನ್ನು ಆಹ್ವಾನ ಮಾಡಿದ್ದಾರೆ. ಆ ಕಾರ್ಯಕ್ರಮದ ನಿರೂಪಣೆಗೆ ಹೋಗೋದಕ್ಕೆ ನನಗೆ ತುಂಬಾ ಒಂಥರ ಭಯ ಮಿಶ್ರಿತ ಸಂಭ್ರಮ. ಅದಕ್ಕೆ ಕಾರಣವಾದ ಒಂದು ದೊಡ್ಡ ಹೆಸರು SP Balasubrahmanyam.
ಇವರ ತಂದೆ ನಾರಾಯಣ ಸ್ವಾಮಿ ಖ್ಯಾತ ಪತ್ರಕರ್ತರಾಗಿದ್ದರು. ಅಪರ್ಣಾ ಚಿಕ್ಕಂದಿನಿಂದಲೂ ಸಂಗೀತ, ನಾಟಕಗಳಲ್ಲಿ ತೊಡಗಿಸಿಕೊಂಡಿದ್ದರು. ಬುದ್ಧಿಯಲ್ಲಿ ಚುರುಕಾಗಿದ್ದರು. ಅಪರ್ಣಾ ಓದಿದ್ದು ಇಂಗ್ಲಿಷ್ ಕಾನ್ವೆಂಟ್ನಲ್ಲಾದರೂ ಅವರ ಕನ್ನಡ ಭಾಷಾ ಶೈಲಿ ಆ ಆಂಗ್ಲ ಭಾಷೆಯನ್ನು ಮರೆಮಾಡಿಬಿಟ್ಟಿತು. ಅಪರ್ಣಾ ಶಾಲೆಯ ಅವಧಿಯಲ್ಲೂ ಕೂಡ ಡ್ಯಾನ್ಸ್, ನಾಟಕಗಳಲ್ಲಿ ತೊಡಗಿಸಿಕೊಂಡಿದ್ದರು. ತಂದೆ ಪತ್ರಕರ್ತರಾಗಿದ್ದರಿಂದ ತಂದೆ ತರುತ್ತಿದ್ದ ನ್ಯೂಸ್ ಪೇಪರನ್ನು ಅಪರ್ಣಾ ಓದುತ್ತಾ ಇದ್ದರು. ಇದರಿಂದ ಓದುವ ಆಸಕ್ತಿ ಬೆಳೆಸಿಕೊಂಡರು. ಹಾಗೆ ತಂದೆಯಂತೆ ಫೇಮಸ್ ಜರ್ನಲಿಸ್ಟ್ ಆಗುವ ಆಸೆಯನ್ನು ಕೂಡ ಇಟ್ಟುಕೊಂಡಿದ್ದರು. ಕಲೆ, ಸಾಹಿತ್ಯ, ನೆಮ್ಮದಿಯ ಕುಟುಂಬ ಅಪರ್ಣರದ್ದು. ಹಾಗೆ ಇದ್ದುದರಲ್ಲೇ ಖುಷಿ ಪಡುವ ಪ್ರವೃತ್ತಿ ಅಪರ್ಣದ್ದು. ಸದಾಕಾಲ ನಗು ನಗುತ್ತಾ ಇದ್ದವರು. ಆದರೆ ಇಂಥ ಹಸನ್ಮುಖಿ ಕೊನೆಯ ದಿನಗಳು ಹೀನಾಯಕವಾಗಿತ್ತು. ಶ್ವಾಸಕೋಶದ ಕ್ಯಾನ್ಸರ್ಗೆ ತುತ್ತಾಗಿದ್ದ ಅಪರ್ಣಾ ಅಂಥ ಮಾರಣಾಂತಿಕ ಕಾಯಿಲೆಯ ನೋವನ್ನು ಅನುಭವಿಸಿ ಕೊನೆಯುಸಿರೆಳೆದರು. ಹೀಗೆ 2 ವರ್ಷದ ಹಿಂದೆ ಅಪರ್ಣಾಗೆ ಶ್ವಾಸಕೋಶದ ಕ್ಯಾನ್ಸರ್ ಇರೋದು ಗೊತ್ತಾಗುತ್ತೆ. ಆದರೆ ವೈದ್ಯರು ಹೆಚ್ಚೆಂದರೆ 6 ತಿಂಗಳು ಮಾತ್ರ ಬದುಕಬಹುದು ಎಂದಿದ್ರಂತೆ. ಆದರೆ ಗಟ್ಟಿಗಿತ್ತಿ ಅಪರ್ಣ 2 ವರ್ಷಗಳ ಕಾಲ ಕ್ಯಾನ್ಸರ್ ಜೊತೆ ಸೆಣಸಾಡುತ್ತಾ ಬದುಕನ್ನು ನಡೆಸಿದ್ರು. ಆದರೆ ಕೊನೆ ಕೊನೆಯ ದಿನಗಳು ಅಪರ್ಣಗೆ ಭಾಸದಾಯಕವಾಗಿದ್ದವು. ಈ ಕಾಯಿಲೆಗೆ ಶ್ವಾಸಕೋಶದ ಕಾರ್ಸಿನೋಮಾ ಅಂತ ಕರೀತಾರೆ. ಇದು ಶ್ವಾಸಕೋಶದಲ್ಲೇ ಬೆಳೆಯುವ ಮಾರಣಾಂತಿಕ ಗೆಡ್ಡೆ. ಸಾಮಾನ್ಯವಾಗಿ ಈ ಕಾಯಿಲೆ ಸಿಗರೇಟ್, ಧೂಮಪಾನ, ರಾಸಾಯನಿಕಗಳ ಸೇವನೆ ಅಥವಾ ಸೇದುವುದರಿಂದ ಈ ಕಾಯಿಲೆ ಬರುತ್ತದೆ. ಆದರೆ ಈ ಮಹಾಮಾರಿ ಯಾವುದೇ ದುಶ್ಚಟಗಳಿಲ್ಲದ ಅಪರ್ಣಗೆ ತಗುಲಿಕೊಂಡಿತ್ತು. 2022 ಜುಲೈನಲ್ಲಿ ಅಪರ್ಣರನ್ನು ಪರೀಕ್ಷಿಸಿದ ವೈದ್ಯರು 4ನೇ ಹಂತದ ಕ್ಯಾನ್ಸರ್ ಇರುವುದನ್ನು ಪತ್ತೆ ಹಚ್ಚುತ್ತಾರೆ. ಸಾಮಾನ್ಯ 1 ಅಥವಾ 2ನೇ ಹಂತದ ಕ್ಯಾನ್ಸರ್ ಇದ್ದರೆ ಅದನ್ನು ರೇಡಿಯೋಥೆರಪಿ ಮೂಲಕ ಕ್ಯಾನ್ಸರ್ ಗಡ್ಡೆಯನ್ನು ತೆಗೆದುಹಾಕ್ತಾರೆ. ಹಾಗೆ 3ನೇ ಹಂತದಲ್ಲಿದ್ದರೂ ಕೂಡ ಕಿವಿಯೋಥೆರಪಿ ಮೂಲಕ ಚಿಕಿತ್ಸೆ ಕೊಟ್ಟು ರೋಗಿಯನ್ನು ಬದುಕಿಸಿಕೊಳ್ಳಬಹುದು. ಆದರೆ ಅಪರ್ಣಗೆ 4ನೇ ಹಂತ ತಲುಪಿದ ಕ್ಯಾನ್ಸರ್ ಯಾವುದೇ ಚಿಕಿತ್ಸೆಯಿಂದ ವಾಸಿ ಮಾಡಲು ಸಾಧ್ಯವಾಗಲಿಲ್ಲ. 4ನೇ ಹಂತದ ಕ್ಯಾನ್ಸರ್ ಇರುವವರಿಗೆ ಉಸಿರಾಟದ ಸಮಸ್ಯೆಗಳು ಕಾಡುತ್ತೆ. ಕೆಮ್ಮು, ಉಸಿರಾಟದ ತೊಂದರೆ, ಎದೆನೋವು ಅಪರ್ಣರನ್ನು ಬಾಧಿಸತೊಡಗಿತು. ಈ ನೋವನ್ನು ಸಹಿಸಿಕೊಂಡು ಅಪರ್ಣ 1 ವರ್ಷ ಕಳೆದಿದ್ದರು. ಆದರೆ ಕಳೆದ ಫೆಬ್ರವರಿಯಲ್ಲಿ ಅಪರ್ಣಗೆ ಈ ನೋವು ಹೆಚ್ಚಾಗುತ್ತಾ ಹೋಗುತ್ತೆ. ಉಸಿರಾಟದ ತೊಂದರೆ ಹಾಗೆ ಕೆಮ್ಮು, ಕೆಮ್ಮಿನ ಜೊತೆ ರಕ್ತ ಕೂಡ ಬರ್ತಾ ಇತ್ತಂತೆ. ಈ ನೋವಿನಿಂದ ಅಪರ್ಣ ಬಹಳ ಕುಗ್ಗಿ ಹೋಗಿದ್ರು. ಇಷ್ಟೆಲ್ಲ ನೋವಿದ್ರೂ ಅಪರ್ಣ ತಮ್ಮ ಅನಾರೋಗ್ಯದ ವಿಚಾರವನ್ನು ಮುಚ್ಚಿಟ್ಟಿದ್ರು. ತೀರಾ ಆಪ್ತರಿಗೆ ಬಿಟ್ಟರೆ ಅಪರ್ಣ ಕ್ಯಾನ್ಸರ್ ವಿಚಾರವನ್ನು ಯಾರಿಗೂ ಕೂಡ ಹೇಳಿರಲಿಲ್ಲ, ಹಾಗೆ ತಿಳಿದಿರಲಿಲ್ಲ. ಪತಿ ನಾಗರಾಜ್ ವಸ್ತಾರೆ ಅಪರ್ಣರನ್ನು ಕಣ್ಣಲ್ಲಿ ಕಣ್ಣಿಟ್ಟು ನೋಡ್ಕೊಳ್ತಾ ಇದ್ರು. ಇಬ್ಬರು ಸೇರಿ ಕ್ಯಾನ್ಸರ್ ಮಹಾಮಾರಿ ಜೊತೆ ಹೋರಾಡ್ತಾ ಇದ್ರು. ಆದರೆ ಕೊನೆಗೂ ಈ ಕ್ಯಾನ್ಸರ್ ಅಪರ್ಣರ ಜೀವವನ್ನು ತೆಗೆದು ಬಿಡ್ತು. ಹಾಗೆ ಆ ಇಂಪಾದ ಕನ್ನಡ ಸ್ವರವನ್ನು, ಅಂದರೆ ಆ ಇಂಪಾದ ಕನ್ನಡ ಸ್ವರದ ಕಂಠವನ್ನು ಶಾಶ್ವತವಾಗಿ ಮುಚ್ಚಿಸಿಯೇ ಬಿಡ್ತು.